ಎಲ್ಲ ಸುಗಂಧ ವಾಸನೆ ಬರ್ತೈತಲ್ಲ. ಓಹೋ ಬಲೆ ಚೆನ್ನಾಗಿ ಬಿಟ್ಟಾವಲ್ಲಿ. ಅಮ್ಮಂಗೆ ಕೇಳ್ಬಿಟ್ಟು ಹೋಗೋಣ ನೀರು ಹಸುಗಳು ನೋಡ್ಕ ಅಂತ. ಒಂದೆರಡು ಕಿತ್ಕೊಂಬರೋಣ. ಮೋ, ನಮ್ಮ ಹಸುಗಳಂಗೆ ನೋಡ್ಕ, ಅಲ್ಲಿ ಸುಗಂಧ ಬಿಟ್ಟವೆ, ಕಿತ್ಕೊಂಬತ್ತೀನಿ ಒಂದು ಸ್ವಲ್ಪ. ನಿನ್ಕೂ ಕಿತ್ಕೊಂಬತ್ತೀನಿ ನೋಡ್ಕ ನಮ್ಮ ಹಸುಗಳನ್ನಂಗೆ ಜೋಪಾನವಾಗಿ. ಬಿರ್ನ ಓಡ್ ಬಂದ್ಬಿಡ್ತೀನಿ, ಯಾರಾದ್ರೂ ಬಂದರೆ ಒಂಚೂರು ಸಲಿಗೆ ಮಾಡು, ಅಲ್ಲಿ ಪ್ಲೀಸ್ ಗಿಡದಾಗ ಮುಚ್ಚಿಕೊಂಬಿಡ್ತೀನಿ, ಸರಿನಾ? ಹುಷಾರು ಹೇಳು ನಂಗೆ. ಅಯ್ಯೋ, ಬೇಗ ಬೇಗ ಕಿತ್ಕೊಬೇಕು, ಇವ್ರು ಓಡೋಗಿ ಹೋಗೋರಲ್ಲ ನನ್ನೇ ನೋಡ್ತಾರೆ. ಯಾರೋ ನಮ್ಮೂರವ್ರು ನೋಡ್ಬಿಟ್ಟು ಆಯಪ್ಪನ ಹತ್ರ ಊದಿದ್ರೆ ಆಮೇಲೆ ಸುಗಂಧ ಹೂವು ಕಿತ್ಕೊಂಡೋಗಿ ಹೋಗಿ ಮಾನ ಮರ್ಯಾದೆ ಕಳ್ಕೊಂಬಂದಂಗತ್ತೈತೆ. ಸಾಕು ಒಂದೆರಡು ಎತ್ತಮ್ಮ. ಅಲ್ಲಲ್ಲೇ ಯಾವುದೋ ಗಾಡಿ ಬಂದಂಗೈತಿ. ಅಮ್ಮನೇನು ಇಷ್ಟೊತ್ತಾದ್ರೂ ಕುಟ್ಕೊಂಡಿಲ್ಲ. ಅಯ್ಯೋ, ಈ ಅಮ್ಮನೇನು ಕೈ ಎತ್ಬಿಟ್ಟು ಹಂಗವಳೆ ಸ್ವಾಮಿ. ಇವರು ನಂಗೆ ಯಾವ ಸುಗಂಧನೂ ಬೇಡ, ಏನು ಬೇಡ, ಹೊಡ್ಕೊಂಡು ಮನೆ ಕಡೆ. ಅಯ್ಯೋ, ಎಲ್ಲ ಬಿದ್ದೋಯ್ತೆ. ಅಯ್ಯೋ, ಪ್ರಾಣಕ್ಕಿಂತ ನಾ ಯಪ್ಪನ ಬಂದವನು ಯಾವುದು ಬೇಡ ಏನು ಬೇಡಪ್ಪ. ನೋಡ್ದ ಯಮ್ಮನು ತರೋ ಅಂತ ನಿದ್ದೆ ಹೊಡಿತಾ ಇರೋದು. ನನ್ಗೆ 5 ನಿಮಿಷಕ್ಕೆ ಪ್ರಾಣ ಪ್ರಾಣ ಬಂದಂಗೈತಮ್ಮ ದೇವ್ರೇ. ಸಿಗಾಕೊಂಡಿದ್ರಿ ಏನಾಗೋದು, ನನ್ನ ಮಾನ ಮರ್ಯಾದೆ ಹೊರ್ಟೋಗಿರೋದು. ಸದ್ಯ ಹೆಂಗೋ ಓಡ್ ಬಂದೆ. ಈ ಅಮ್ಮನ ನಂಬ್ಕೊಂಡು ಹೋಗಿದ್ದಿದ್ದಿದ್ರೆ ಚಿಪ್ಪೆ ಅಲ್ಲಿ ನೋಡು, ನಿದ್ದೆ ಹೊಡಿತಾ ಅವಳೆ ಆರಾಮಾಗಿ. ಕೆಟ್ಟ ಇರಮ್ಮ, ಹಸುಗಳು ಇನ್ನೊಂದು ಕಡೆ ಕಟ್ಟೋಣ. ಮೋ ಎದೋಳು, ಹೊತ್ತಾಯ್ತು, ಹೊಡ್ಕೊಂಡು ಹೋಗೋಣ.